Chikkaballapur ಜಿಲ್ಲೆಯ ಗೌರಿಬಿದನೂರು, ಬಾಗೇಪಲ್ಲಿ, ಚಿಂತಾಮಣಿ, ಗೋಡಿಬಂಡೆ, ಶಿಡ್ಲಘಟ್ಟ ತಾಲೂಕಿನಿಂದ ಬಂದಿದ್ದ ದಲಿತ ಸಂಘರ್ಷ ಸಮಿತಿ ಸದಸ್ಯರು ಮತ್ತು ದಲಿತ ಸಮುದಾಯದ ಮುಖಂಡರು ಕುಂದು ಕೊರತೆಗಳನ್ನು ಎಸ್ಪಿ ಕುಶಾಲ್ ಚೌಕ್ಸೆ ಅವರ ಗಮನಕ್ಕೆ ತಂದ್ರ. ಸಭೆಯಲ್ಲಿ ಚರ್ಚೆಯಾದ ವಿಷಯಗಳ ಬಗ್ಗೆ ctv ಯ ಜೊತೆ ಮಾತನಾಡಿದ ಎಸ್ಪಿ ಕುಶಾಲ್ ಚೌಕ್ಸೆ, ಮದ್ಯ ಮಾರಾಟ, ಗಾಂಜಾ, ಪೋಕ್ಸೋ ಸೇರಿದಂತೆ ವಿವಿಧ ಪ್ರಕರಣಗಳ ಬಗ್ಗೆ ದಲಿತ ಸಂಘರ್ಷ ಸಮಿತಿ ಮುಖಂಡರು ಮತ್ತು ಸಮುದಾಯದ ಮುಖಂಡರು ಗಮನಕ್ಕೆ ತಂದಿದ್ದಾರೆ. ಅಕ್ರಮಗಳ ತಡೆಗೆ ಅವರ ಸಹಕಾರ ಬೇಕಿದೆ ಎಂದರು. ಪೊಲೀಸ್ ಠಾಣೆಗಳಲ್ಲಿ ಯಾವ ಯಾವ ಪ್ರಕರಣಗಳು ಬಾಕಿ ಇವೆ ಎನ್ನುವುದನ್ನು ಗಮನಕ್ಕೆ ತಂದಿದ್ದಾರೆ. ಜಮೀನಿಗೆ ಸಂಬಂಧಿಸಿದ ವಿವಾದಗಳ ಬಗ್ಗೆ ತಿಳಿಸಿದ್ದಾರೆ. ಕೆಲವು ವಿಚಾರಗಳು ವೈಯಕ್ತಿಕ ಸಮಸ್ಯೆಗಳು ಇವೆ. ಈ ರೀತಿಯ ಸಭೆಗಳನ್ನ ನಿರಂತರವಾಗಿ ನಡೆಸುತ್ತೇವೆ ಎಂದು ಮುಖಂಡರಿಗೆ ತಿಳಿಸಿರುವುದಾಗಿ ಹೇಳಿದರು. ಜಾತೀಯತೆ ನಡೆಯುತ್ತಿದ್ದರೆ ಅಂಬೇಡ್ಕರ್ ಅವರ ಭಾವಚಿತ್ರ ಅಥವಾ ಬೋರ್ಡ್ ಹಾಕುವ ವಿಚಾರ ವಿವಾದವಾಗಿದ್ರೆ ಹೀಗೆ ನಾನಾ ವಿಷಯಗಳನ್ನ ಗಮನಕ್ಕೆ ತಂದಿದ್ದಾರೆ. ನಾವು ಅವರ ಅಹವಾಲುಗಳನ್ನ ಕೇಳಿದ್ದೇವೆ. ಸಮಸ್ಯೆಗಳ ಪರಿಹಾರದ ದಿಕ್ಕಿನಲ್ಲಿ ಕೆಲಸ ಮಾಡುತ್ತೇವೆ ಎಂದ್ರ. ಚೇಳೂರು ಠಾಣೆಯಲ್ಲಿ ಪೊಲೀಸರ ತಪ್ಪುಗಳ ಬಗ್ಗೆ ಗಮನಕ್ಕೆ ತಂದಿದ್ದಾರೆ. ಯಾವ ಠಾಣೆಯೇ ಆಗಲಿ ತಪ್ಪು ಮಾಡಿದ್ದ ಸಿಬ್ಬಂದಿ ಮೇಲೆ ಕ್ರಮ ವಹಿಸಲಾಗುವುದು ಎಂದರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ದಿನ ನಾವು ಡಿಸ್ಟ್ರಿಕ್ಟ್ ಲೆವೆಲ್ದು ಒಂದು ದಲಿತ್ ಲೀಡರ್ಸ್ದು, DSS ಲೀಡರ್ಸ್ದು ಮೀಟಿಂಗ್ ಆರ್ಗನೈಸ್ ಮಾಡಿದ್ದೀವಿ. ಸೊ ಎಲ್ಲ ತಾಲೂಕಿಂದ ಮೇನ್ ಮೇನ್ ಲೀಡರ್ಸ್ ಬಂದಿದ್ದಾರೆ. ಸೊ ಸುಮಾರು ವಿಚಾರ ಬಗ್ಗೆ ಡಿಸ್ಕಷನ್ ಆಯಿತು. ಪೊಲೀಸ್ ಹತ್ತಿರ ಏನೇನು ಪಾಯಿಂಟ್ಸ್ ಪೆಂಡಿಂಗ್ ಇದೆ ಅವರದ್ದು, ಏನೇನು ಕೇಸಸ್ ಪೆಂಡಿಂಗ್ ಇದೆ, ಏನೇನು ಇಶ್ಯೂಸ್ ಬಗ್ಗೆ ಅವರಿಗೆ ನಮ್ಮದು ಸಹಕಾರ ಬೇಕು, ಆ ವಿಚಾರ ಬಗ್ಗೆ ನಮ್ಮ ಡಿಸ್ಕಷನ್ ಆಯಿತು. ಜೊತೆಗೆ ಸುಮಾರು ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಬಗ್ಗೆ ಪಾಯಿಂಟ್ ರೇಸ್ ಮಾಡಿದ್ದಾರೆ, ಎಣ್ಣೆ ಬಗ್ಗೆ ಮತ್ತು ಗಾಂಜಾ ಬಗ್ಗೆ ಅಥವಾ ಪೋಕ್ಸೋ ಕೇಸಸ್ ಬಗ್ಗೆ. ಸೊ ಆ ವಿಚಾರ ಬಗ್ಗೆ ಕೂಡ ನಾವು ಈ ಥರ ನಮಗೆ ಕೂಡ ಅವರದ್ದು ಸಹಕಾರ ಬೇಕು, ಈ ಥರ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ. ಸೊ ಈಗ ಒಳ್ಳೆಯದು ರೀತಿಯ ಈಗ ಈ ಥರದ್ದು ಸಭಾ ಆಗಿದೆ ಮತ್ತು ನಾವು ಇದನ್ನು ಕಂಟಿನ್ಯೂ ಮಾಡ್ತೀವಿ ನೆಕ್ಸ್ಟ್ ಟೈಮ್ ಕೂಡ. ನೋಡಿ, ಬೇರೆ ಬೇರೆ ಪರ್ಸ್ನಲ್ ಲೆವೆಲ್ದು ಸಮಸ್ಯೆ ಕೂಡ ಹೇಳಿದ್ದಾರೆ. ಫಾರ್ ಎಕ್ಸಾಂಪಲ್ ಲ್ಯಾಂಡ್ ಇಶ್ಯೂಸ್ ಬಗ್ಗೆ ಇದೆ, ಲ್ಯಾಂಡ್ ಡಿಸ್ಪ್ಯೂಟ್ಸ್ ವಗೇರ ಬಗ್ಗೆ ಇದೆ, ಆ ವಿಚಾರ ಬಗ್ಗೆ ಕೂಡ ಹೇಳಿದ್ದಾರೆ. ಸುಮಾರು ಜನದು ಏನಾದರೂ ಕೇಸಸ್ ವಗೇರ ಪೆಂಡಿಂಗ್ ಇದೆ, ಮಿಸ್ಸಿಂಗ್ ಕೇಸಸ್ ಮತ್ತು ಪೋಕ್ಸೋ ಕೇಸಸ್ ವಗೇರ ಪೆಂಡಿಂಗ್ ಇದೆ, ಆ ವಿಚಾರ ಬಗ್ಗೆ ಕೂಡ ನಮ್ಮ ಗಮನಕ್ಕೆ ಹೇಳಿದ್ದಾರೆ. ಜೊತೆಗೆ ಏನಾದರೂ ಈ ಥರ ಹಳ್ಳಿ ಕಡೆ ಏನಾದರೂ ಈ ಥರ ನಡ್ತಾ ಇದೆ, ಕಾಸ್ಟಿಸಮ್ ವಗೇರ ನಡ್ತಾ ಇದೆ, ಅಥವಾ ಏನಾದರೂ ಈ ಥರದ್ದು ಸಮಸ್ಯೆ ಇದೆ. ಸುಮಾರು ಊರಲ್ಲಿ ಈಗ ರೀಸೆಂಟಾಗಿ ಅಂಬೇಡ್ಕರ್ದು ಸ್ಟ್ಯಾಚ್ಯೂ ಹಾಕಿದ್ದಾರೆ ಅಥವಾ ಬೋರ್ಡ್ ಹಾಕಿದ್ದಾರೆ ಒಂದು, ಆ ಜಾಗ ಏನಾದರೂ ಈ ಥರದ್ದು ಇಶ್ಯೂ ಆಗಿದೆ, ಆ ವಿಚಾರ ಬಗ್ಗೆ ಕೂಡ ನಮ್ಮ ಗಮನಕ್ಕೆ ಹೇಳಿದ್ದಾರೆ. ಸೊ ನಾವು ಎಲ್ಲರಿಗೆ ಅದೇ ಹೇಳಿದ್ದೀವಿ ಕಿ ನಮ್ಮಿಂದ ಏನೇನು ರೀತಿಯ ಕೆಲಸ ಆಗಬೇಕು ನಾವು ಎಲ್ಲ ಖಂಡಿತ ಮಾಡ್ತೀವಿ. ಮತ್ತು ಜೊತೆಗೆ ಇಲ್ಲೀಗಲ್ ಆ್ಯಕ್ಟಿವಿಟೀಸ್ದು ಕೂಡ ಕಂಟ್ರೋಲ್ ಮಾಡ್ತೀವಿ. ಸುಮಾರು ಜಾಗ ಸ್ಟೇಷನ್ಸಲ್ಲಿ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ ಸಿಬ್ಬಂದಿ ವಿಚಾರ ಬಗ್ಗೆ. ಸೊ ಆ ವಿಚಾರ ಬಗ್ಗೆ ನಾವು ಅವ್ರ ಗಮನಕ್ಕೆ ಹೇಳಿದ್ದೀವಿ ಕಿ ನಾವು ಕೂಡ ನಮ್ಮ ಸಿಬ್ಬಂದಿಯಿಂದ ಏನೋ ತಪ್ಪಾಗ್ತಾಯಿದೆ, ಸೊ ಅವ್ರ ಮೇಲೆ ಕೂಡ ನಾವು ಸ್ಟ್ರಿಕ್ಟ್ ಆ್ಯಕ್ಷನ್ ಮಾಡ್ತಾ ಇದ್ದೀವಿ. ಆ ವಿಚಾರ ಬಗ್ಗೆ ಅವ್ರಿಗೆ ಕೂಡ ತಿಳಿಸಿದ್ದೀನಿ.
Nandakumar, CTV news, Chikkaballapur.